ರೋಗದ ಬಗ್ಗೆ ಹೆದರಬೇಡಿ. ಸಣ್ಣ ರೋಗ ಬಂದ್ರೆ ಕ್ಲೀನಿಂಗ್ ಪ್ರೋಸೆಸ್ ಅಂದ್ಕೊಳ್ಳಿ, ದೊಡ್ಡ ರೋಗ ಬಂದ್ರೆ ತಪ್ಪಿಗೆ ಶಿಕ್ಷೆ. The punishment awarded by nature is called disease. ಈ ಚಿಕನ್ ಗುನ್ಯಾ ಅಂತ ಬಂತು ಕೆಲವ್ರಿಗೆಲ್ಲ ಈಗೊಂದು 8-10 ವರ್ಷದಲ್ಲಿ, ಹೌದಲ್ಲ? ಅನುಭವ ಇರ್ಬೇಕು. ನಿಮ್ಮೂರಿಗೂ ಬಂದಿತ್ತಾ ಚಿಕನ್ ಗುನ್ಯಾ? ನಿಮ್ಮೂರಿಗೆ ಜಲ್ದಿ ಬರ್ತದೆ ಸ್ವಲ್ಪ, ಯಾಕಂದ್ರೆ ರೋಗಗಳಿಗೆ ರೊಕ್ಕಿಷ್ಟನ್ ಕಂಡ್ರೆ ಬಹಳ ಪ್ರೀತಿ, ರೋಗಗಳಿಗೆ ಬಹಳ ಪ್ರೀತಿ. ಚಿಕನ್ ಗುನ್ಯಾ ಬಂತು, ಎಷ್ಟು ಬಂತು ಅಂದ್ರೆ, ನಾನು ಅರಸೀಕೆರೆಯಲ್ಲಿ ಪ್ರವಚನ ಮಾಡ್ತಿದ್ದೆ 2006ರಲ್ಲಿ, ಗೋಕಾಕಲ್ಲಿ ಪ್ರವಚನ ಮಾಡ್ತಿದ್ದೆ, ಅಲ್ಲೆಲ್ಲ ಚಿಕನ್ ಗುನ್ಯಾ ಹೆಂಗ್ ಬರ್ತಿತ್ತಂದ್ರೆ ಎದ್ದಳಕ್ಕೆ ಬಿಡ್ತಿರ್ಲಿಲ್ಲ, ತೆವಳ್ಕೊಂಡು ಅಡ್ಡಾಡಿದ್ರು ಪಾಪ ಕೆಲವರು. ಆಚೆ ಹೋಗ್ಬೇಕಾದ್ರೆ ತೆವಳ್ಕೊಂಡು ಹೋಗ್ಬೇಕು, ಹಾಸಿಗೆಗೆ ಹೋಗ್ಬೇಕಾದ್ರೆ ತೆವಳ್ಕೊಂಡು ಹೋಗ್ಬೇಕು, ಅಡಿಗೆ ಮನೆಗೆ ಹೋಗ್ಬೇಕಾದ್ರೆ ತೆವಳ್ಕೊಂಡು, ಇಂಥ ಸ್ಥಿತಿ ಬಂದ್ಬಿಡ್ತು. ಯಾಕೆ ಬಂತು ಚಿಕನ್ ಗುನ್ಯಾ? ಚಿಕನ್ ಗುನ್ಯಾ ಯಾಕೆ ಬಂತು? ಸೊಳ್ಳೆಗಳು ಜಾಸ್ತಿ ಆದವು. ತಾಂಜೇನಿಯಾದಲ್ಲಿ ಶುರುವಾಯ್ತಂತಿದು. ಚಿಕೋನ್ ಅಂದ್ರೆ ಬಾಗಿ ನಡೆಯುವ ರೋಗ ಅಂತ, ಅಲ್ಲಿ ಬಹಳ ಬರ್ತಿತ್ತಂತೆ. ಗುನ್ಯ ಅಂದ್ರೆ ರೋಗ ತಾಂಜೇನಿಯಾ ಭಾಷೆಯಲ್ಲಿ, ಚಿಕೋನ್ ಅಂದ್ರೆ ಬಾಗಿ ನಡೆಯೋದು ಅಂತ. ಯಾಕೆ ಬಂತು ಅಂದ್ರೆ ನಾನು ಹೇಳ್ತಿದ್ದೆ, ಇವಾಗೆಲ್ಲ ಸಣ್ಣ ಸಣ್ಣ ಬಾಗಿಲಿಡೋದು ಬಿಟ್ಬಿಟ್ಟವ್ರ. ಹಿಂದೆ ಮನೆಗಳಿಗೆ, ಗುಡಿಗಳಿಗೆ, ಮಠಗಳಿಗೆ ಸಣ್ಣ ಸಣ್ಣ ಬಾಗಿಲಿಡ್ತಿದ್ರು, ಬಗ್ಗಿ ಹೋಗ್ಲಿ, ಬಾಗೋದನ್ನ ಕಲೀಲಿ ಅಂತ. ಈಗ ಯಾರು ಬಗ್ಗದೇ ಇಲ್ಲ, ಎಲ್ಲರೂ ನೇರವಾಗಿ ಸಟದ ಅಡ್ಡಾಡ್ತಾರ. ಅದಕ್ಕೆ ಚಿಕನ್ ಗುನ್ಯಾ ಸ್ವಲ್ಪ ಬಾಗ್ಸೋಣಪ್ಪ ಅಂತ ಬಂದಿರ್ಬೇಕು ಅಂತ ಗೊತ್ತಾಯ್ತಾ? ಆದ್ರಿಂದ ಚಿಕನ್ ಗುನ್ಯಾ ಬಹಳ ಜನರಿಗೆ ನೋವು ಕೊಡ್ತು, ಬಹಳ ಜನರಿಗೆ ನೋವು ಕೊಡ್ತು. ಚಿಕನ್ ಗುನ್ಯಾನ ಕೇವಲ ಉಪವಾಸದಿಂದ, ನಿಂಬೆಹಣ್ಣಿನ ರಸ, ಜೇನುತುಪ್ಪ, ಅರಿಶಿಣದ ನೀರು, ಸ್ವಲ್ಪ ನೋವು ಬಂದ ಕೂಡಲೇ ಅರಿಶಿಣದ ನೀರು ಕೊಡಕ್ ಶುರು ಮಾಡ್ತಿದ್ವಿ, ಬಿಸಿನೀರು. ಅದರಿಂದ ಎಷ್ಟೋ ಜನರಿಗೆ ಚಿಕನ್ ಗುನ್ಯಾ ಬರಲಿಲ್ಲ. ಈ ತರ ಚಿಕನ್ ಗುನ್ಯಾ ಇರಲಿ, ಮಲೇರಿಯಾ ಇರಲಿ, ಇವಾಗ ಡೆಂಗು ಅಂತ ಬಹಳ ಬಹಳ ಸುಪರಿಚಿತವಾಗಿ ಬರ್ತಾ ಇದೆ ಡೆಂಗು. ಅಸ್ವಚ್ಛತೆ ಇದ್ರೆ, ಸೊಳ್ಳೆಗಳ ಸಂತಾನ ಜಾಸ್ತಿ ಆದ್ರೆ ನಮ್ಗೆ ಅನೇಕ ಕಾಯಿಲೆಗಳು ಬರಬಹುದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಮಾಡ್ಕೋಬಾರ್ದು. ಈಗ ಚಿಕನ್ ಗುನ್ಯಾ ಅಫೆಕ್ಟೆಡ್ ಪ್ಲೇಸ್ ಎಲ್ಲ ಇದ್ದೀವಿ ನಾವು. ಎಲ್ಲೆಲ್ಲಿ ಚಿಕನ್ ಗುನ್ಯಾ ಬಾಧಿತ ಜಾಗಗಳಿದ್ವಾ ಅಲ್ಲೇ ನಾವಿದ್ವಿ. ನಾವು 5-6 ಜನ ಇರ್ತಿದ್ವಿ, ನಮ್ಗೆ ಯಾರಿಗೂ ಚಿಕನ್ ಗುನ್ಯಾ ಬರಲಿಲ್ಲ. ಯಾಕೆ? ಬೆಳಿಗ್ಗೆ ಸರಿಯಾದ ಸಮಯ ಕೇಳ್ತಿದ್ವಿ, ವಾರಕ್ಕೊಂದ್ಸರಿ ಉಪವಾಸ ಮಾಡ್ತಿದ್ವಿ ಅವಾಗ, ಜೊತೆಗೆ ಸೊಳ್ಳೆಗಳು ಬರ್ಲಾರ್ದಂಗೆ ಏನಾದ್ರು ವ್ಯವಸ್ಥೆ ಮಾಡ್ತಿದ್ವಿ, ಜೊತೆಗೆ ಆಹಾರದಲ್ಲಿ ನಿಯಂತ್ರಣ ಇಟ್ಕೊಂಡಿದ್ವಿ. ಹಾಗಾಗಿ ಯಾರಿಗೂ ಚಿಕನ್ ಗುನ್ಯಾ ಬರಲಿಲ್ಲ. ಅದಕ್ಕೆ ನಾವು ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡ್ತದೆ ಪ್ರಕೃತಿ, ಅದೇ ರೋಗ, ಅದೇ ರೋಗ. ಇನ್ನೊಬ್ಬ ಡಾಕ್ಟರ್ ಹೇಳ್ತಾನೆ, the language of the body is called disease. The language of the body, language ಅಂದ್ರೆ ಭಾಷೆ. ಮಗುವಿನ ಭಾಷೆ ಯಾವುದು? ಬೇಗ ಹೇಳಿ ನೋಡೋಣ. ಮಗುವಿನ ಭಾಷೆ ಕೇಳಿಸೋಲ್ಲ.
ಅಳೋದಾ? ಯಾವ್ದೋ ಒಂದು ಊರಲ್ಲಿ ಕೇಳಿದೆ, ಮಗುವಿನ ಭಾಷೆ ಯಾವ್ದಂದ್ರೆ ಮಾತೃಭಾಷೆ ಅಂದ್ರೆ ಅವ್ರು. ಮಗುವಿಗೆ ಈಗ ಸದ್ಯಕ್ಕೆ ಮಾತೃಭಾಷೆನೂ ಬರಲ್ಲ, ಮಾತೃಭಾಷೆನೂ ಬರಲ್ಲ ಅದಕ್ಕೆ. ಅದರ ಭಾಷೆ ಅಳುವುದು, ನಗುವುದು. ಹಿತ ಆದ್ರೆ ನಗ್ತದೆ, ಅಹಿತ ಆದ್ರೆ ಅಳ್ತದೆ. ಇದೇ ಅಳು ನಗುವೇ ಮಗುವಿನ ಭಾಷೆ. ಹಾಗೆ ಶರೀರಕ್ಕೆ ಭಾಷೆ ಇದೆ. ಈಗ ಒಂದು ಭಾಷೆ ಹೇಳ್ತೀನಿ ನಿಮಗೆ. ಈ ಒಂದು ನಿಮ್ ಕಡೆ ಏನಂತೀರಿ, ಹುಳಿ ತೇಗು ಅಂತಾರೆ ನಮ್ ಕಡೆ ಎಲ್ಲ. ಬಹಳ ತಿಂದು ಅಜೀರ್ಣ ಆದ್ರೆ ಕೆಟ್ಟ ವಾಸನೆ ಬರ್ತದೆ, ಹೊಟ್ಟೆ ಒಳಗಡೆಯಿಂದ ತೇಗ್ ಬರ್ತದೆ. ಆ ತೇಗ್ ಎಷ್ಟು ಕೆಟ್ಟದಾಗಿರ್ತದೆ ಅಂದ್ರೆ ಕೆಳಗಡೆ ಹೋಗದೆ ಮೇಲ್ ಬರ್ತಿರ್ತದೆ. ಅರ್ಥ ಆಯ್ತಲ್ವಾ? ಅಷ್ಟು ಕೆಟ್ಟ ವಾಸನೆ ಇರ್ತದೆ. ಏನಂತೀರಿ ನಿಮ್ ಕಡೆ ಅದಕ್ಕೆ, ಹುಳಿ ತೇಗಿಗೆ? ಕಮರ್ಡೇಗ್. ಕಮರ್ಡೇಗ್. ಆ ಕಮರ್ಡೇಗ್ ಯಾಕೆ ಬರ್ತದೆ ಗೊತ್ತೇನ? ಕೆಲವ್ರು ಕಮರ್ಡೇಗ್ ಬಂದ್ರು ತಿನ್ನೋದ್ ಬಿಡಂಗಿಲ್ರಿ. ನಿಂಬೆಹಣ್ಣು ಸೋಡಾ ಹಾಕೊಂಡು ಉಪ್ಪಿನಕಾಯಿ ನಾಲ್ಗೆಗೆ ಹಚ್ಕೊಂಡು, ನಾಲ್ಗೆನೂ ರುಚಿ ಕಳ್ಕೊಂಡಿರ್ತದ ಅವಾಗ. ಏನಾದ್ರೂ ಮಾಡಿ ಒಟ್ಟು ತಿನ್ಲೇಬೇಕಂತಾರ ಅವ್ರು, ತಿನ್ನೋದಂತೂ ಬಿಡಂಗಿಲ್ಲ. ಈ ಕಮರ್ಡೆಗೆ ಯಾಕೆ ಬರ್ತದಂದ್ರೆ ಅದು ಲ್ಯಾಂಗ್ವೇಜ್ ಆಫ್ the body. ಹೊಟ್ಟೆಯಲ್ಲಿ ಆಹಾರ ಕೆಟ್ರೆ, ಕೊಳತ್ರೆ ಹೇಳ್ತಾ ಇದೆ ಅದು, ಇನ್ನೇನು ಹಾಕಬೇಡೋ ಮಾರಾಯ, ಒಳಗಡೆದೇ ಕೆಟ್ಟೈತಿ, ಅದನ್ನು ಹೊರಗಾಕ್ ಮೊದಲು ಅಂತ ಹೇಳುತ್ತೆ. ನೀವು ಕೇಳಲ್ಲ ಅದನ್ನು, ನೀವು ಕೇಳಲ್ಲ. ಏನೇನೋ ಮಾಡಿ ಸಾಹಸ ಮಾಡಿ ಮತ್ತು ತುಂಬದು ತುಂಬದು, ಅದಕ್ಕೆ ಅಪೆಂಡಿಕ್ಸ್ ಆಗತ್ತೆ, ಅದಕ್ಕೆ ಅಲ್ಸರ್ ಆಗುತ್ತೆ, ಅದಕ್ಕೆ ಇನ್ನೊಂದು ಬರುತ್ತೆ, ಇನ್ನೊಂದು ಬರ್ತದೆ, ಇನ್ನೊಂದು ಬರ್ತದೆ. ಹುಳಿ ತೇಗ್ ಬಂದಾಗ indication you have to be fasting. ಉಪವಾಸ ಇರ್ಬೇಕು, ನೀನು ಉಪವಾಸ ಮಾಡಬೇಕು, ನೀನು ಉಪವಾಸ ಇರಬೇಕು ಅಂತ ಹೇಳುತ್ತೆ. ಆದ್ರೆ ನಾವು ಬಿಡಲ್ಲ. ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು ಲ್ಯಾಂಗ್ವೇಜ್ ಆಫ್ the body. ಮುಳ್ಳು ಚುಚ್ಚುತ್ತೆ, ಮುಳ್ಳು ಚುಚ್ಚುತ್ತೆ, ಒಳಗಡೆ ಮುಳ್ಳು ಮುರಿದು ಬಿಡ್ತದೆ. ಅದು ಮಾತಾಡುತ್ತೆ, ಕಾಲ್ ಮಾತಾಡ್ತಿರ್ತದೆ ಯಾವಾಗ್ಲೂ ಪಟ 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 ಹೊಡಿತಿರ್ತದೆ. ನೀವು ಅದನ್ನು ಗಮನಿಸೋದೇ ಇಲ್ಲ. ಮತ್ ಕೀವಾಗ್ತದೆ, ಕೀವಿನ ಮೂಲಕ ಮಾತಾಡುತ್ತೆ, ಹೊಡೆತದ ಮೂಲಕ ಮಾತಾಡುತ್ತೆ, ನೋವಿನ ಮೂಲಕ ಮಾತಾಡುತ್ತೆ. ಯಾರು ಗಮನಿಸಲ್ವಾ? ತಲೆನೋವು ಬಂದರೂ ಕೂಡ ಅಜೀರ್ಣದ ಸಂಕೇತ ಅಂತ ಹೇಳ್ತಾರೆ. ಒಬ್ರು ಡಾಕ್ಟರ್ ಒಂದು ಘಟನೆ ಹೇಳಿದ್ರು. ನಿಮ್ಮ ಧಾರವಾಡದಲ್ಲಿ ಒಬ್ರು ಬಹಳ ಫೇಮಸ್ ಡಾಕ್ಟರ್ ಅದಾರ, ನಿತಿನ್ ಚಂದ್ರ ಅತಿಕಾಳ್ ಅಂತ ಹೇಳಿ. ನೀವು ಯಾರಾದ್ರೂ ಹೋಗಿರ್ಬೇಕು, ಜಾಂಡೀಸ್ ಸ್ಪೆಷಲಿಸ್ಟ್ ಅಂತ ಹೇಳ್ತಾರೆ ಅವ್ರಿಗೆ. ಕೂಡಲ ಸಂಗಮಕ್ಕೆ ಬಂದಿದ್ರು ಈಗ ಒಂದು 20 ವರ್ಷದಿಂದ. ಅಲ್ಲಿ ಶರಣಮೇಳದಲ್ಲಿ ಒಂದು ಭಾಷಣ ಮಾಡುವಾಗ ಅವ್ರೊಂದು ಮಾತು ಹೇಳಿದ್ರು. ಹೀಗೆ ಒಬ್ಬ ಡಾಕ್ಟರ್ ಹತ್ರ ಹೋದಂತ ಪೇಷಂಟ್, ಅವಸರದ ಪೇಷಂಟ್ ಅವನು, ಅವಸರ ಅವಸರ. ಈ ಪೇಷಂಟ್ ಅವಸರ, ಡಾಕ್ಟರ್ ಅವನಿಗಿಂತ ಅವಸರ. ಯಾಕೆ ಡಾಕ್ಟರ್ ಹತ್ರ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಡಾಕ್ಟರ್ ಹತ್ರ ಹೋದ, ತಲೆ ನೋಯ್ತಾ ಇದೆ, ತಲೆ ನೋಯ್ತಾ ಇದೆ. ಅವಾಗ ಖಾಯಂ ಪೇಷಂಟ್ ಅವ್ರಿಗೆ, ಮಾತ್ರೆ ಕೊಡ್ರಿ ಮಾತ್ರೆ ಕೊಡ್ರಿ. ಡಾಕ್ಟರ್ ಯಾವ್ದೋ ಒಂದು ಮಾತ್ರೆ ಬರೆದ್ರು, ಕೊಟ್ಟು ಕಳಿಸಿದ್ರು. ಇವನು ಮರುದಿವ್ಸನೇ ಡಾಕ್ಟರ್ ಹತ್ರ ಓಡ್ ಬಂದ. ಡಾಕ್ಟ್ರೇ thank you very much, thank you very much ಅಂದ.
ಧನ್ಯವಾದಗಳು ನಿಮಗೆ ಅಂದ. ಯಾಕೆಂದ್ರೆ ಇಷ್ಟು ದಿವಸ ತಲೆನೋವಿಗೆ ಮಾತ್ರೆ ಕೊಟ್ರೆ 5 ದಿವಸ 6 ದಿವಸ ಆದ್ಮೇಲೆ ಬರ್ತಿದ್ದ, ಈಗ ಮರುದಿವ್ಸನೇ ವಾಪಸ್ ಬಂದ್ಬಿಟ್ಟ. ಮತ್ತೆ ಅದಲ್ಲದೆ ಖುಷಿ ಖುಷಿಯಾಗಿದ್ದಾನೆ, thanks ಹೇಳ್ತಿದ್ದಾನಂತೆ. ಏನಪ್ಪಾ ಅಂದ್ರು, ಏನ್ರಿ ಅದ್ಭುತ ಮಾತ್ರೆ ಕೊಟ್ಟಿದ್ದೀರ್ರಿ, ನನ್ನ ತಲೆನೋವು ಒಂದ್ ದಿವ್ಸಕ್ಕೆ ಹುಷಾರಾಗೋಗ್ಬಿಡ್ತು. ಡಾಕ್ಟ್ರಿಗೆ ಆಶ್ಚರ್ಯ, ಕನಿಷ್ಠ ಪಕ್ಷ 3 ದಿವಸ 4 ದಿವಸ 5 ದಿವಸ ಬೇಕು, ಅಂಥದ್ರಲ್ಲಿ ನಿನಗೆ ಒಂದೇ ಒಂದ್ ದಿವಸದಲ್ಲಿ ಹುಷಾರಾಗೋ ಮಾತ್ರೆ ಯಾವ್ದಾದ್ರು ಚೀಟಿ ಕೊಡಲಿ ನೋಡ್ತಾರೆ, ಚೀಟಿ ಇಸ್ಕೊಂಡು ನೋಡ್ತಾರೆ, ಆ ಬೇದಿ ಮಾತ್ರೆ, ಬೇದಿ ಆಗೋ ಮಾತ್ರೆ ಕೊಟ್ಬಿಟ್ರೆ. ಇವನಿಗೆ ಹೋಗಿ ಒಂದು 20-25 ಸರಿ ಜಾಡಿಸ್ಬಿಟ್ಟೈತೆ ಹೊಟ್ಟೆ, ತಲೆನೋವು ಆರಾಮಾಯ್ತು. ನೋಡ್ರಿ ತಾಯಂದ್ರೆ, ಹೊಟ್ಟೆ ಜಾಡಿಸಿದ್ರೆ ತಲೆ ಆರಾಮಾಗ್ತದೆ. ಎಲ್ಲಿಂದ ಎಲ್ಲಿಗೆ ಸಂಬಂಧ ನೋಡ್ರಿ. ಹೊಟ್ಟೆ ಸಿಕ್ಕಾಪಟ್ಟಿ ತುಂಬಿತ್ತು, ತಲೆನೋವು ಡ್ಯಾನ್ಸ್ ಮಾಡಕ್ ಶುರು ಆಗ್ತದೆ. ಗೊತ್ತಾಯ್ತಲ್ವಾ? ಆದ್ರಿಂದ ನಾವಿಲ್ಲಿ ತಿಳ್ಕೊಬೇಕು, ಹೊಟ್ಟೆಯನ್ನ ಚೆನ್ನಾಗಿ ಇಟ್ಕೊಳ್ಳಿ, ಹೊಟ್ಟೆಯನ್ನು ಚೆನ್ನಾಗಿ ಇಟ್ಕೊಳ್ಳಿ. ರೋಗ ಬಂದ್ರೆ ಹೆದರಬೇಡಿ. ರೋಗ ಬಂದ್ರೆ ಚಿಕಿತ್ಸೆ, ಔಷಧಿಗಳಲ್ಲಿ ರೋಗ ಎಲ್ಲ ಹುಡ್ಕಕ್ ಹೋಗ್ಬೇಡಿ.